ನಮಸ್ಕಾರ ಸ್ನೇಹಿತರೆ, ನಾಳೆ ಜನವರಿ ಮೂವತ್ತೊಂದು ಶುಕ್ರವಾರ. ನಾಳೆಯಿಂದ ಇಪ್ಪತ್ತೆರಡು ವರ್ಷ ಈ ಏಳು ರಾಶಿಯವರಿಗೆ ಎಲ್ಲಿಲ್ಲದ ಅದೃಷ್ಟ ಶುರುವಾಗ್ತಿದ್ದು ರಾತ್ರೋರಾತ್ರಿ ಶ್ರೀಮಂತರಾಗ್ತೀರಾ. mahalakshmi ದೇವಿಯ ಕೃಪಕಟಾಕ್ಷದಿಂದಾಗಿ ಮುಟ್ಟಿದ್ದೆಲ್ಲ ಚಿನ್ನವಾಗಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಾತೆ mahalakshmi ಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ವಿಶೇಷವಾದಂತಹ ಜನವರಿ ಮೂವತ್ತೊಂದರ ಶುಕ್ರವಾರದಿಂದ ಮುಂದಿನ ಇಪ್ಪತ್ತೆರಡು ವರ್ಷ ಈ ಏಳು ರಾಶಿಯವರಿಗೆ ಎಲ್ಲಿಲ್ಲದ ಅದೃಷ್ಟ ಶುರುವಾಗೋದ್ರ ಜೊತೆಗೆ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. mahalakshmi ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರೋದ್ರಿಂದ ರಾತ್ರೋರಾತ್ರಿ ನೀವು ಶ್ರೀಮಂತರಾಗ್ತೀರಾ ಅಂತ ಹೇಳಲಾಗ್ತಿದೆ. ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳು ಇರೋದಿಲ್ಲ ಅಂತ ಹೇಳ್ಬಹುದು. ನಿಮ್ಗೆ ಅಷ್ಟಲಕ್ಷ್ಮಿ ಯೋಗ ಇರೋದ್ರಿಂದ ಅಪಾರ ಸಂಪತ್ತು, ಸುಖ ಸಮೃದ್ಧಿ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಪರಿಣಾಮವನ್ನ ತರುತ್ತೆ ಅಂತ ಹೇಳ್ಬಹುದು. ಸಂಗಾತಿಯೊಂದಿಗೆ ಈ ಒಂದು ಸಮಯದಲ್ಲಿ ನೀವು ಸಂತಸಕರ ವಿಚಾರಗಳನ್ನ ನೀವು ವಿನಿಮಯ ಮಾಡ್ಕೊಳ್ತೀರಾ. ಕುಟುಂಬಸ್ಥರ ಬೆಂಬಲದೊಂದಿಗೆ ನೀವು ನಿಮ್ಮ ಕೆಲಸವನ್ನ ಶುರು ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಗೆ ವಿಶೇಷ ಅನುಗ್ರಹ, ಆಶೀರ್ವಾದ ಸಿಗುತ್ತೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಶೀಘ್ರದಲ್ಲೇ ನೀವು ಮದುವೆಯಾಗುವ ಯೋಗ ಇದೆ. ನಿಮ್ಮ ಮಕ್ಕಳಿಂದ ಈ ಸಂದರ್ಭದಲ್ಲಿ ಒಳ್ಳೆಯ ಸುದ್ದಿಗಳು ಸಿಗುತ್ತೆ. ಇದರಿಂದ ನಿಮ್ಮ ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತೆ. ಉದ್ಯಮಿಗಳ ಸಂಪತ್ತು ಖ್ಯಾತಿ ಹೆಚ್ಚಾಗುತ್ತೆ. ನಿಮ್ಮ ಆರ್ಥಿಕ ವ್ಯವಹಾರ ಸುಧಾರಿಸುತ್ತೆ. ಆರೋಗ್ಯ ದೃಷ್ಟಿಯಿಂದ ಕೂಡ ಈ ರಾಶಿಯವರಿಗೆ ಮುಂಬರುವ ಸಮಯ ಅತ್ಯಂತ ಒಳ್ಳೆಯ ಸಮಯ. ಈ ಸಮಯದಲ್ಲಿ ವೈಯಕ್ತಿಕ ಕೆಲಸಗಳನ್ನ ಪೂರ್ಣಗೊಳಿಸೋದ್ರೊಂದಿಗೆ ವಿವಾಹಿತರು ಒತ್ತಡದಿಂದ ನೀವು ಮುಕ್ತಿಯನ್ನ ಪಡೆದುಕೊಳ್ತೀರಾ, ಶುಭ ಪರಿಣಾಮವನ್ನ ಎದುರಿಸ್ತೀರಾ. ಉದ್ಯಮಿಗಳು ಪ್ರಮುಖ ವ್ಯವಹಾರಗಳನ್ನ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸ್ತೀರಾ. ಮಾನಸಿಕ ಶಾಂತಿಯನ್ನ ನೀವು ಪಡೆದುಕೊಳ್ತೀರಾ. ಹಳೆಯ ಹೂಡಿಕೆಗಳಿಂದ ನಿಮ್ಗೆ ಭಾರಿ ಲಾಭವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯವರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಲಕ್ಷ್ಮೀ ದೇವಿಯ ಕೃಪಕಟಾಕ್ಷ, ಆಶೀರ್ವಾದ, ಅನುಗ್ರಹ ಎಲ್ಲವೂ ಕೂಡ ಇರೋದ್ರಿಂದ ಸಾಕಷ್ಟು ಲಾಭವನ್ನ ಪಡ್ಕೊಳ್ತೀರಾ. ಡಬಲ್ ಅನುಗ್ರಹ ಸಿಗುತ್ತೆ, ಅದೃಷ್ಟ ಇರುತ್ತೆ, ಶ್ರೀಮಂತಿಕೆ ಇರುತ್ತೆ. ಕಷ್ಟ ಕಳೆದು ಸಿರಿ ಸಂಪತ್ತು ಒಲಿದು ಬರುವ ಪರ್ವಕಾಲ ಇದು ಅಂತ ಹೇಳ್ಬಹುದು. ವೃತ್ತಿಯಲ್ಲಿ ಯಶಸ್ಸು ಸಿಗೋದ್ರಿಂದ ಅಪಾರ ಧನಾಗಮನವಾಗುತ್ತೆ. ಇದರ ಜೊತೆಗೆ ನೀವು ವೈಭೋಗದ ಜೀವನವನ್ನ ಕೂಡ ನಡೆಸ್ತೀರಾ. ರಾತ್ರೋರಾತ್ರಿ ನೀವು ಶ್ರೀಮಂತಿಕೆಯ ಯೋಗವನ್ನ ಪಡೆದುಕೊಳ್ತಿರೋದ್ರಿಂದ ನಿಮ್ಗೆ ಯಾವುದ್ರಲ್ಲೂ ಕೂಡ ತೊಂದರೆ ಅನ್ನೋದೇ ಆಗೋದಿಲ್ಲ. ಶುಭ ಫಲಗಳನ್ನೇ ನೀವು ಪಡೆದುಕೊಳ್ತೀರಾ. ಬಹಳಷ್ಟು ಒಳ್ಳೆಯ ಸಮಯ, ಅದೃಷ್ಟದ ಸಮಯ ನಿಮ್ಮ ಪರವಾಗಿದೆ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಯಾವುದಾದ್ರೂ ಕೆಲಸ ಇನ್ನೂ ನಡೆದಿಲ್ಲ ಅಂತ ಅಂದ್ರೆ ಅಥವಾ ಅರ್ಧಕ್ಕೆ ನಿಂತು ಹೋಗ್ಬಿಟ್ಟಿದೆ ಅಂತ ಅಂದ್ರೆ ಆ ಕೆಲಸ ಕೂಡ ಸುಲಭವಾಗಿ ಪೂರ್ಣಗೊಳ್ಳುತ್ತೆ. ಕಷ್ಟದ ಕೆಲಸಗಳನ್ನ ನೀವು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಅತ್ಯಧಿಕ ಲಾಭವನ್ನ ಗಳಿಸ್ತೀರಾ.
ನಿಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನ, ಸುಖವನ್ನ, ಸಕಾರಾತ್ಮಕತೆಯನ್ನ ನೀವು ಹೊಂದುತ್ತೀರಾ. ಸತಿಪತಿಯರ ನಡುವೆ ಇರತಕ್ಕಂತಹ ಕಲಹಗಳು ದೂರವಾಗಿ ನೆಮ್ಮದಿಯುತ ಜೀವನ ನಿಮ್ಮದಾಗತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂತಹ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ಧನು ರಾಶಿ, ಕುಂಭ ರಾಶಿ, ಕಟಕ ರಾಶಿ, ಮೀನ ರಾಶಿ, ತುಲಾ ರಾಶಿ, ವೃಷಭ ರಾಶಿ, ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ mahalakshmiಯೇ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.